Shri Ram Jai Ram Jai Ram, Shri Ram Jai Ram Jai.
ಸದಾಕಾಲ ತಪಸ್ಸು ಸ್ವಾಧ್ಯಾಯಗಳಲ್ಲಿ ನಿರತನಾಗಿರುವಂಥ ಒಬ್ಬ ಋಷಿ ಇದ್ದಾನೆ. ಅವನು ಕಾಡಿನಲ್ಲಿ ಇದ್ದಾನೆ. ಅವನ ಹೆಸರು ಋಷ್ಯಶೃಂಗ ಅಂಥೇಳಿ. ಅವನು ಕಾಡಿನಲ್ಲಿದ್ದಾನೆ. ಅವನಿಗೆ ತಂದೆ ಇದ್ದಾರೆ. ತಂದೆಯೇ ಅವನನ್ನು ನೋಡ್ಕೊಳ್ತಾ ಇದ್ದಾನೆ. ಅವನು ಬ್ರಹ್ಮಚಾರಿ, ತಪಸ್ವಿ. ಅವನ ತಂದೆ ವಿಭಾಂಡಕ. ಮತ್ತು ಯಾವುದೋ ಒಂದು ಕಾರಣದಿಂದ ಅವನ ತಂದೆ ಅವನೇ ಅವನನ್ನು ಪಾಲನೆ ಪೋಷಣೆ ಮಾಡ್ತಾ ಇದ್ದಾನೆ. ಮತ್ತು ಅವನ ತಂದೆ ಅವನಿಗೆ ಬೇರೆ ಯಾರನ್ನೂ ಕೂಡ ತೋರಿಸಿಲ್ಲ ಹುಟ್ಟಿದಾಗಿನಿಂದ. ಋಷ್ಯಶೃಂಗನಿಗೆ ಗೊತ್ತಿರೋದು ಯಾರು ಅಂತ ಹೇಳಿದ್ರೆ ಅವನಪ್ಪ ವಿಭಾಂಡಕ ಒಬ್ಬನೇ. ಮನುಷ್ಯ ಅಂತೇಳಿ ಗೊತ್ತಿರೋದು ಅವನೊಬ್ಬನೇ, ಇನ್ಯಾರೂ ಗೊತ್ತಿಲ್ಲ. ಮತ್ತು ಅಲ್ಲಿಯ ಗಿಡ ಮರಗಳು, ಕಾಡು, ಪ್ರಾಣಿಗಳು ಇವೆಲ್ಲವೂ ಕೂಡ ಗೊತ್ತು, ಪಕ್ಷಿಗಳು ಇವೆಲ್ಲ ಗೊತ್ತು ಅವನಿಗೆ. ಮತ್ತು ಆ ಋಷ್ಯಶೃಂಗನಿಗೆ ಅವನ ತಲೆಯ ಮೇಲೆ ಎರಡು ಕೊಂಬುಗಳಿದ್ದಾವೆ. ಶೃಂಗ ಅಂತ ಹೇಳಿದ್ರೆ ಕೊಂಬು. ಅವನು ಋಷಿಪುತ್ರ ಹೌದು, ಆದರೆ ತಲೆಯ ಮೇಲೆ ಎರಡು ಕೊಂಬಿದೆ, ಆದರೆ ಶ್ರೇಷ್ಠನಾದಂಥ ತಪಸ್ವಿ. ಆ ಋಷ್ಯಶೃಂಗನನ್ನು ಆ ಕಾಡಿನಿಂದ ನಮ್ಮ ನಾಡಿಗೆ ಕರ್ಕೊಂಬರಬೇಕು. ಈಗ ರಾಜ್ಕುಮಾರಿ ಒಪ್ಪಿದ್ದಾಳೆ, ರಾಜ್ಕುಮಾರಿ ಮದುವೆ ಆಗಲಿಕ್ಕೆ ಸಿದ್ಧಳಾಗಿದ್ದಾಳೆ. ಈಗ ಋಷ್ಯಶೃಂಗ ಬರಬೇಕು. ಹೇಗೆ ಬರಬೇಕು? ಯಾರು ಕರ್ಕೊಂಡು ಬರೋರು? ಬೆಕ್ಕಿನ ಕೊಳಗೆ ಗಂಟೆ ಕಟ್ಟೋರು ಯಾರು ಅಂತಾರಲ್ಲ, ಆ ರೀತಿಯಾಗಿ ಅಲ್ಲಿ ಹೋಗಿ ಬರೋರು ಯಾರು ಅಂತೇಳಿ ಯಾರು ಯಾರು ಯಾರೂ ತಯಾರಾಗ್ತಾ ಇಲ್ಲ, ಯಾರೂ ಸಿದ್ಧರಾಗ್ತಾ ಇಲ್ಲ. ಹಾಗೆ ದಿನ ಕಳೀತಾ ಇದೆ, ಹಾಗೇ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಇಷ್ಟು ಸಮಸ್ಯೆ ಆಯಿತು, ಅಲ್ಲಿ ಇಷ್ಟಾಯಿತು, ಇಲ್ಲಿ ದನಕರಗಳು ಸತ್ತು, ಇಲ್ಲಿ ನೀರಿಲ್ಲ, ಇಲ್ಲಿ ಹಾಹಾಕಾರ, ಇದೇ ಹೆಚ್ಚಾಗ್ತಾ ಇದೆ. ಆ ಸಮಯದಲ್ಲಿ ಅದ್ಭುತವಾದಂಥ ಒಂದು ಚಮತ್ಕಾರದ ರೀತಿಯಲ್ಲಿ ಒಂದು ಘಟನೆ ನಡೆಯುತ್ತೆ. ಚಮತ್ಕಾರ ಅಲ್ಲ, ಚಮತ್ಕಾರದ ರೀತಿಯಲ್ಲಿ, ಪವಾಡ ಅಲ್ಲ, ಪವಾಡ ಸದೃಶ, ಪವಾಡದಂತೆ ಒಂದು ಘಟನೆ ನಡೆಯುತ್ತೆ ಅಂಗದೇಶದಲ್ಲಿ. ಎಂಥ ಘಟನೆ ನಡೆಯುತ್ತೆ ಅಂತ ಹೇಳಿದ್ರೆ ಅದನ್ನು ಕೇಳಿದ್ರೆ ಹೀಗಾಯ್ತಾ, ಹೀಗೂ ಉಂಟೆ ಅಂತ ಹೇಳ್ತಾರಲ್ಲ, ಆ ರೀತಿ ಅನಿಸುತ್ತೆ ನಮಗೆ. ಆ ಸಮಯದಲ್ಲಿ ಎಲ್ಲ ವಿಚಾರ ಎಲ್ಲ ಕಡೆಯಲ್ಲಿ ಪ್ರಚಾರ ಆಗಿತ್ತಲ್ಲ. ಪ್ರಚಾರ ಆದಾಗ ಆ ರಾಜಧಾನಿಯಲ್ಲಿದ್ದಂತಹ ಒಂದು ಯಾರೂ ಕೂಡ, ಅಂದರೆ ಯಾರು ನಾವು ಯಾರು ಸಭ್ಯರು ಅಂತ ಹೇಳ್ತಾರೋ ಅವರೂ ಕೂಡ ಆ ಒಂದು ಪ್ರದೇಶಕ್ಕೆ ಹೋಗೋದಿಲ್ಲ. ಅಂಥ ಒಂದು ಪ್ರದೇಶದಿಂದ ಒಂದು ಮಹಿಳೆಯರ ಗುಂಪು ಹೊರಗೆ ಬರುತ್ತೆ. ಆ ಸಮಯದಲ್ಲಿ ಎಲ್ಲ ವಿಚಾರ ಎಲ್ಲ ಕಡೆಯಲ್ಲಿ ಪ್ರಚಾರ ಆಗಿತ್ತಲ್ಲ. ಪ್ರಚಾರ ಆದಾಗ ಆ ರಾಜಧಾನಿಯಲ್ಲಿದ್ದಂತಹ ಒಂದು ಯಾರೂ ಕೂಡ, ಅಂದರೆ ಯಾರು ನಾವು ಯಾರು ಸಭ್ಯರು ಅಂತ ಹೇಳ್ತಾರೋ ಅವರೂ ಕೂಡ ಆ ಒಂದು ಪ್ರದೇಶಕ್ಕೆ ಹೋಗೋದಿಲ್ಲ. ಅಂಥ ಒಂದು ಪ್ರದೇಶದಿಂದ ಒಂದು ಮಹಿಳೆಯರ ಗುಂಪು ಹೊರಗೆ ಬರುತ್ತದೆ.
ಅಂದರೆ ವೇಶ್ಯೆಯರ ಕೇರಿಯಿಂದ ಒಂದು ವೇಶ್ಯೆಯರ ಗುಂಪು ಹೊರಗೆ ಬಂದು ಹೇಳ್ತಾರೆ, ನಾವು ಋಷ್ಯಶೃಂಗನನ್ನು ಕರ್ಕೊಂಬರ್ಲಿಕ್ಕೆ ತಯಾರಾಗಿದ್ದೀವಿ ಅಂತೇಳಿ. ಯಾರಾದ್ರಾಗಲಿ ಮೊದಲು ಕರ್ಕೊಂಬರ್ಬೇಕಲ್ಲ. ಇನ್ನು ಕೆಲವರು ಮೂಗು ಬರೆದ್ರು, ಪ್ರಾಣ ಹೋಗೋ ಸ್ಥಿತಿಯಲ್ಲೂ ಮೂಗುರಿ ಅವ್ರು, ನಾವು ಒಬ್ಬರು ಹೋಗ್ತಾರನ್ನ, ನಿನಗೆ ಹಿಟ್ಟಿಲ್ಲ ಅನ್ನ ಇಲ್ಲ, ಯಾರಾದರೂ ಹೋಗಬೇಕಲ್ಲ. ಆಗ ಅವರು ಬಂದು ರಾಜನಿಗೆ ಹೇಳ್ತಾರೆ, ರಾಜ ನೀನೇನು ಚಿಂತೆ ಮಾಡಬೇಡ, ನಾವು ಹೋಗಿ ಆ ಋಷ್ಯಶೃಂಗನನ್ನು ಕರ್ಕೊಂಡು ಬರ್ತೀವಿ. ಆ ಋಷ್ಯಶೃಂಗ ಇಲ್ಲಿ ಬರಲಿ, ಅವನು ಬರೋದ್ರಿಂದ ನಮ್ಮ ದೇಶಕ್ಕೆ ಬಂದಂತಹ ಸಂಕಷ್ಟ ದೂರವಾಗಲಿ, ನಮ್ಮ ಸಮಾಜಕ್ಕೆ ಬಂದಂತಹ ಈ ಒಂದು ದುಃಖ ದೂರವಾಗಲಿ, ಈ ಒಂದು ಸಮಸ್ಯೆಯ ನಿವಾರಣೆ ಆಗಲಿ, ನಾವು ಈ ಕಾರ್ಯವನ್ನು ಮಾಡ್ತೀವಿ. ನಮಗಿಷ್ಟೇ ಬೇಕಾಗಿರುವಂಥದ್ದು, ಆ ಕಾಡು ಎಲ್ಲಿದೆ, ಅವನು ಎಲ್ಲಿದ್ದಾನೆ, ಈ ಜಾಗವನ್ನು ನೀವು ನಮಗೆ ತೋರಿಸ್ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡು ಅಂಥೇಳಿ. ಆಗ ಅರಮನೆಯಿಂದ ಅವ್ರನ್ನೆಲ್ಲ ಆ ಒಂದು ಕಾಡಿಗೆ ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅವರೆಲ್ಲರೂ ಕೂಡ ರಾಜಭಟರು, ಸೈನಿಕರು ಎಲ್ಲರೂ ಕೂಡ ಹೋಗಿ ಆ ಒಂದು ಸಣ್ಣ ಮಹಿಳೆಯರ ಗುಂಪನ್ನು ಆ ಕಾಡಿನ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ದೂರದಿಂದ ತೋರಿಸ್ತಾರೆ, ಅಗೋ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಋಷ್ಯಶೃಂಗ ಇರುವಂಥ ಜಾಗ, ಕುಟೀರ, ವಿಭಾಂಡಕ ಋಷಿಯ ಆಶ್ರಮ. ಅಲ್ಲಿ ಆ ಋಷಿ ಇರ್ತಾನೆ, ಅಲ್ಲಿ ಋಷ್ಯಶೃಂಗ ಇರ್ತಾನೆ. ನೀವು ಆ ಋಷ್ಯಶೃಂಗನನ್ನು ಕರ್ಕೊಂಬರಬೇಕು. ನಾವು ಜಾಗ ತೋರಿಸಿದ್ದಾಯಿತು, ಇನ್ನು ಅವನನ್ನು ಕರ್ಕೊಂಬರುವಂಥ ವ್ಯವಸ್ಥೆ ನಿಮಗೆ ಬಿಟ್ಟಿದ್ದು. ನೀವು ಇದನ್ನು ವಿಚಾರ ಮಾಡಿ, ನೀವು ಯಾಕೆ ಕರ್ಕೊಂಬರ್ತೀರ, ಕರ್ಕೊಂಬನ್ನಿ ಅಂಥೇಳಿ ಅವರು ಜಾಗ ತೋರಿಸಿ ಅವರ ಕಾರ್ಯವನ್ನು ಮುಗಿಸ್ಕೊಂಡ್ರು. ಅವ್ರು ಹೊರಟ್ಬಿಟ್ರು. ಈಗ ಇವರು ಋಷ್ಯಶೃಂಗನನ್ನು ಕರ್ಕೊಂಬರ್ಬೇಕು. ಏನು ನೇರವಾಗಿ ಹೋಗಿ ಕರೀಲಿಕ್ಕಾಗತ್ತಾ? ಅಪ್ಪ ನಾವು ಬಂದಿದ್ದೀವಿ ಬಾರೋ ನಮ್ಮ ಜೊತೆ ಅಂತ ಹೇಳಿಕ್ಕಾಗ್ತದೇನು? ಇಲ್ಲ. ಅವರೆಲ್ಲರೂ ಕೂಡ ಯಾವಾಗ ಈ ಸಮಸ್ಯೆಯನ್ನು ಕೇಳ್ತಾರೋ, ಈ ಸಮಸ್ಯೆಯನ್ನು ಕೇಳಿದಾಗ ತಾವು ಹೊರಟಾಗಲೇ ಇದನ್ನು ಯಾವ ರೀತಿ ಕಾರ್ಯಗತ ಮಾಡಬೇಕು, ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ಯಾವ ರೀತಿ ಸಿದ್ಧತೆಗಳನ್ನು ಮಾಡಬೇಕು, ಇವೆಲ್ಲವನ್ನು ಕೂಡ ಯೋಚನೆ ಮಾಡಿಕೊಂಡು ಬಂದಿರ್ತಾರೆ. ಅದಕ್ಕೆ ತಕ್ಕಂತೆ ಅವರು ತಮ್ಮ ಕಾರ್ಯಯೋಜನೆಯನ್ನು ಅಲ್ಲಿ ಅನ್ವಯಗೊಳಿಸ್ತಾರೆ. ಆ ಕಾರ್ಯವನ್ನು ಅವರು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾರೆ. ಈಗ ಕಾಡಿನಲ್ಲಿ ಆ ವೇಶ್ಯೆಯರ ಗುಂಪು ಮಾತ್ರ ಇದೆ. ಋಷ್ಯಶೃಂಗನನ್ನು ಕರ್ಕೊಂಬರಬೇಕು. ಯಾವ ರೀತಿಯಾಗಿ ಅವನನ್ನು ಕರ್ಕೊಂಡು ಬರುವುದು, ಇವೆಲ್ಲವನ್ನು ಯೋಚನೆಯನ್ನು ಮಾಡಿ ಅವರು ಕಾರ್ಯಪ್ರವೃತ್ತರಾಗ್ತಾರೆ.
ರಾಮಾಯಣದಲ್ಲಿ ಅನೇಕ ವಿಚಾರಗಳು ಮತ್ತು ಒಂದು ಕಾರ್ಯವನ್ನು ಮಾಡಬೇಕಾದರೆ ಯಾವ ರೀತಿಯಾಗಿ ಮಾಡಬೇಕು, ಒಂದು ವ್ಯವಹಾರವನ್ನು ಯಾವ ರೀತಿಯಾಗಿ ಉತ್ತಮವಾಗಿ ನಿರ್ವಹಣೆಯನ್ನು ಮಾಡಬೇಕು, ಪ್ರತಿಯೊಂದೂ ಕೂಡ ಬಹಳ ಬೋಧಕವಾಗಿದೆ. ಈಗ ಇವರು ಅಲ್ಲಿ ಅಪರಿಚಿತರು. ಋಷ್ಯಶೃಂಗನಿಗೂ ಕೂಡ, ಋಷ್ಯಶೃಂಗ ಇದುವರೆಗೂ ಕೂಡ ತಂದೆಯ ಹೊರತಾಗಿ ಯಾರನ್ನೂ ಕೂಡ ನೋಡಿಲ್ಲ. ಅದರಲ್ಲಿಯೂ ಕೂಡ ಇವರು ಮಹಿಳೆಯರು. ಇವರು ಹೇಗೆ ಸಂಪರ್ಕವನ್ನು ಮಾಡುವಂಥದ್ದು, ಮನಸ್ಸಿದ್ದಲ್ಲಿ ಮಾರ್ಗ ಯಾವಾಗಲೂ ಕೂಡ. ಅವರು ಆಲೋಚನೆಯನ್ನು ಮಾಡ್ತಾರೆ. ಮೊದಲಿಗೆ ಅವರು ಆಲೋಚನೆಯನ್ನು ಮಾಡ್ತಾರೆ. ಮೊದಲಿಗೆ ಪ್ರಾಯಶಃ ಒಂದೆರಡು ಮೂರು ದಿನಗಳ ಕಾಲ ಅವರೆಲ್ಲವನ್ನು ಕೂಡ ಅವಲೋಕನ ಮಾಡ್ತಾರೆ. ಋಷ್ಯಶೃಂಗ ಯಾವಾಗ ಹೊರಗೆ ಬರ್ತಾನೆ, ಯಾವಾಗ ಮತ್ತೆ ಆಶ್ರಮಕ್ಕೆ ಹೋಗ್ತಾನೆ, ಆಶ್ರಮದ ಆಸುಪಾಸಿನಲ್ಲಿ ಸುತ್ತಮುತ್ತಲೂ ಕೂಡ ಅವನು ಸುಳಿದಾಡುವಂತಹ ಪ್ರದೇಶಗಳು ಯಾವುದು, ಎಲ್ಲೆಲ್ಲಿ ಹೋಗ್ತಾನೆ, ಯಾವ ತೋಪಿಗೆ ಹೋಗ್ತಾನೆ, ಯಾವ ಕಡೆಯಲ್ಲಿ ಬರ್ತಾನೆ, ಇವೆಲ್ಲವನ್ನು ನೋಡಿದರು. ಅದೇ ರೀತಿಯಲ್ಲಿ ವಿಭಾಂಡಕ ಯಾವ ಸಮಯಕ್ಕೆ ಆಶ್ರಮದಿಂದ ಹೊರಗೆ ಬರ್ತಾನೆ, ಯಾವಾಗ ಅವನು ತನ್ನ ಕಾರ್ಯಗಳಿಗೋಸ್ಕರ ಹೊರಗಡೆಯಲ್ಲಿ ಹೋಗ್ತಾನೆ, ಸ್ನಾನಕ್ಕೆ ಯಾವಾಗ ಹೋಗ್ತಾನೆ, ಇವೆಲ್ಲವನ್ನು ಕೂಡ ಅವಲೋಕನ ಮಾಡ್ತಾರೆ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಬಹಳ ಚೆನ್ನಾಗಿ ಯೋಜನೆಯನ್ನು ಮಾಡಿಕೊಳ್ಬೇಕು ಮೊಟ್ಟ ಮೊದಲನೇದಾಗಿ. ನಂತರ ಆ ಯೋಜನೆಗೆ ತಕ್ಕಂತೆ ಒಂದೊಂದಾಗಿ ಹಂತ ಹಂತವಾಗಿ ಅದನ್ನು ನಾವು ಕಾರ್ಯಗತವನ್ನು ಮಾಡ್ತಾ ಬರಬೇಕು. ಇಲ್ಲ ಅದೇ ರೀತಿಯಾಗಿ ಇವರು ಮೊದಲಿಗೆ ತಾವು ಇವೆಲ್ಲವನ್ನೂ ಕೂಡ ಅವಲೋಕನವನ್ನು ಮಾಡಿಕೊಂಡು, ಇದು ಮೊದಲನೇ ಹಂತ. ಇದು ಮೊದಲನೇ ಹಂತವಾದರೆ ಎರಡನೇ ಹಂತದಲ್ಲಿ ಅವನ ಸಂಪರ್ಕವನ್ನು ಮಾಡಬೇಕು. ಅವನು ಎಲ್ಲಿ ಓಡಾಡ್ತಾನೆ ಅನ್ನುವಂಥ ಒಂದು ಆ ಜಾಗ ನಿಶ್ಚಯ ಆದ ಮೇಲೆ ಆ ನಿಶ್ಚಯವಾದಂತಹ ಸ್ಥಳಕ್ಕೆ ಅವರು ಅವನು ಬರುವುದಕ್ಕಿಂತ ಮೊದಲೇ ಬಂದಿರ್ತಾರೆ. ಪ್ರಾಯಶಃ ಮರಗಳ ಮರೆಯಲ್ಲಿ ಅಡಗಿ ನಿಂತಿರಬಹುದು ಅವರು. ಅವನು ಆ ಪ್ರದೇಶಕ್ಕೆ ಬರ್ತಾನೆ. ಆ ಪ್ರದೇಶಕ್ಕೆ ಬಂದಾಗ ಇವರೆಲ್ಲರೂ ಕೂಡ ಬಹಳ ಮೃದು ಮಧುರವಾದಂತಹ ಭಾಷೆಯಿಂದ ಋಷ್ಯಶೃಂಗ ಅಂತೇಳಿ ಅವನನ್ನು ಕರೆದು ಅಲ್ಲಿ ಪ್ರಕಟರಾಗ್ತಾರೆ. ಋಷ್ಯಶೃಂಗ ಅವನ ಜೀವಮಾನದಲ್ಲಿ ಮೊಟ್ಟ ಮೊದಲನೇದಾಗಿ ತಂದೆಯ ಹೊರತಾಗಿ ಬೇರೆ ಮನುಷ್ಯ ಜೀವಿಯನ್ನು ನೋಡ್ತಿರುವಂಥದ್ದು. ಅವನು ಇವ್ರನ್ನೆಲ್ಲ ನೋಡ್ತಾನೆ. ನೋಡಿದ ಕೂಡಲೇ ಅವನಿಗೆ ಹೇಗೆ ಆಗಿರ್ಬೋದು ಆಲೋಚನೆಯನ್ನು ಮಾಡಿ ಅವನಿಗೆ ವಿಸ್ಮಯ ಆಗಿರಬಹುದು. ಪ್ರಾಯಶಃ ಅವನು ಯೋಚನೆ ಮಾಡ್ದ, ಈ ದಿವಸ ನಮ್ಮ ಕಾಡಿಗೆ ಯಾವುದೋ ಹೊಸ ಪ್ರಾಣಿಗಳು ಬಂದಿದ್ದಾವೆ ಅಂಥೇಳಿ. ಆದರೆ ನೋಡಲಿಕ್ಕೆ ಸ್ತ್ರೀಯರವರು, ಪುರುಷರದ್ದೇ ರೂಪು, ಒಂದಷ್ಟು ವ್ಯತ್ಯಾಸಗಳು. ಹೀಗೆ ಅವ್ರನ್ನ ಅವನು ಕಂಡಾಗ ಇವರೆಲ್ಲರೂ ಕೂಡ ಅವನ ಜೊತೆಯಲ್ಲಿ ಸ್ನೇಹವನ್ನು ಬೆಳೆಸ್ತಾರೆ. ಅವನ ಜೊತೆಯಲ್ಲಿ ಒಂದು ಮಿತ್ರತ್ವದ ಒಂದು ಅಂಕುರವನ್ನು ಮಾಡಿಕೊಳ್ತಾರೆ. ಹೀಗೆ ಈ ರೀತಿಯಲ್ಲಿ ಸ್ನೇಹದ ಬೀಜಾಂಕುರವಾದಾಗ ಅವನ ಜೊತೆಯಲ್ಲಿ ಮತ್ತು ಮಾತನಾಡುತ್ತಾರೆ. ಇವರು ಅವನನ್ನು ಒಲಿಸ್ಕೊಳ್ಳಿಕ್ಕೋಸ್ಕರ ಅನೇಕ ಪದಾರ್ಥಗಳನ್ನು, ಸಿಹಿ ತಿನಿಸುಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ, ಅನೇಕ ಸಿಹಿ ವಸ್ತುಗಳನ್ನು. ಅವರು ಅವೆಲ್ಲವನ್ನು ಕೂಡ ಅವನಿಗೆ ಕೊಡ್ತಾರೆ. ಅವನಿಗೆ ಕೊಟ್ಟು ಅವನು ನೋಡ್ತಾನೆ. ಎಲ್ಲವನ್ನು ನೋಡಿದಾಗ ಇವರು ಹೇಳ್ತಾರೆ, ಇದು ತಿನ್ನುವಂಥದ್ದು ತಿನ್ನು ಅಂಥೇಳಿ. ಅವನಿಗೆ ಗೊತ್ತಿಲ್ಲ, ಯಾಕೆಂದರೆ ಅದವರೆಗೂ ಕಾಡಿನ ಕಂದಮೂಲ ಫಲಗಳನ್ನು, ಹಣ್ಣು ಹಂಪಲಗಳನ್ನು ತಿನ್ನಂಥವನು. ಈ ಸಿಹಿ ತಿಂಡಿಗಳನ್ನು ತಿಂದು ಅವನು ಕೇಳ್ತಾನೆ, ಓ ಬಹಳ ಚೆನ್ನಾಗಿದೆಯಲ್ಲ ಈ ಹಣ್ಣುಗಳು, ನಿಮ್ಮ ಊರಿನ ಗಿಡಮರಗಳಲ್ಲಿ ಇಂಥ ಹಣ್ಣುಗಳು ಬಿಡ್ತಾವ ಅಂತ ಕೇಳ್ತಾನೆ. ಅವರು ಹೇಳ್ತಾರೆ, ಇನ್ನು ನಾಳೆ ಬಾ ಮತ್ತಷ್ಟು ಕೊಡ್ತೀವಿ ಅಂಥೇಳಿ. ಅವನಾಗಿ ಮತ್ತೆ ಬರ್ತಾನೆ. ಮತ್ತೆ ಒಂದಷ್ಟು ಲಡ್ಡು, ಬರ್ಫಿ ಇತ್ಯಾದಿ ಏನೇನು ತೆಗೆದುಕೊಂಡು ಹೋಗಿದ್ರೆ ಅವೆಲ್ಲವನ್ನು ಕೊಡ್ತಾರೆ. ಅವೆಲ್ಲವನ್ನು ಅವನು ಸ್ವೀಕಾರ ಮಾಡಿದ ಮೇಲೆ ಆಮೇಲೆ ಅವರಿಬ್ಬರಲ್ಲಿ ಒಂದು ಸ್ನೇಹದ ಸೇತುವೆ ನಿರ್ಮಾಣವಾಗ್ತದೆ. ಆ ಸ್ನೇಹದ ಸೇತುವೆ ನಿರ್ಮಾಣವಾದ ಮೇಲೆ ಅವನು ಅವರಿಗೆ ಆಮಂತ್ರಣವನ್ನು ಕೊಡ್ತಾನೆ. ಹೌದು, ನಾನು ಇಲ್ಲಿ ಬಂದು ದಿನ ನಿಮ್ಮ ಆತಿಥ್ಯದ ಸ್ವೀಕಾರವನ್ನು ನಾನು ಪ್ರತಿನಿತ್ಯ ಇಲ್ಲಿಗೆ ಬಂದು ನೀವು ಕೊಡುವ ಆತಿಥ್ಯದ ಸ್ವೀಕಾರವನ್ನು ಮಾಡ್ತಾ ಇದ್ದೀನಿ, ಆದ್ದರಿಂದ ನೀವೆಲ್ಲರೂ ನಮ್ಮ ಆಶ್ರಮಕ್ಕೆ ಬನ್ನಿ ಅಂಥೇಳಿ ಅವರೆಲ್ಲರನ್ನ ತನ್ನ ಆಶ್ರಮಕ್ಕೆ ಆಮಂತ್ರಣವನ್ನು ನೀಡ್ತಾನೆ. ಕರಿಷ್ಯೇ ಓತ್ರ ಪೂಜಾಂ ವೈ ಸರ್ವೇಷಾಂ ವಿಧಿಪೂರ್ವಕಂ. ನೀವೆಲ್ಲರೂ ಅಲ್ಲಿ ಬಂದರೆ ನಮ್ಮ ಆಶ್ರಮದಲ್ಲಿ ನಿಮಗೆಲ್ಲರಿಗೂ ಕೂಡ ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ, ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವನು ಇವರಿಗೆ ಆಮಂತ್ರಣ ಕೊಡ್ತಾನೆ.
Shri Ram Jai Ram Jai Ram, Shri Ram Jai Ram Jai.